ಶುದ್ಧ ಮಾಡೋ ಹರಿಯ ಶುದ್ಧ ಮಾಡೋ, ಅಂತರಂಗವನೇ ಶುದ್ಧ ಮಾಡೋ. ಸಂತತ ನಿನ್ನಿರುವ ತೋರಿಸುತ್ತ ನಮಗೆ ಅಂತರಂಗವ ಶುದ್ಧ ಮಾಡೋ ಹರಿಯೇ, ಅಂತರಂಗವ ಶುದ್ಧ ಮಾಡೋ ಹರಿಯೇ. ಅಂತ್ಯವಿಲ್ಲದೆ ಬರುವ ಚಿಂತೆಗಳ ಅಲೆಗಳನ್ನು, ಅಂತ್ಯವಿಲ್ಲದೆ ಬರುವ ಚಿಂತೆಗಳ ಅಲೆಗಳನ್ನು ಅಂತ್ಯ ಮಾಡಿ ನಿಶ್ಚಿಂತೆ ಕೊಟ್ಟು, ಅಂತ್ಯ ಮಾಡಿ ನಿಶ್ಚಿಂತೆ ಕೊಟ್ಟು ಅಂತರಂಗವ ಶುದ್ಧ ಮಾಡೋ ಹರಿಯೇ, ಅಂತರಂಗವ ಶುದ್ಧ ಮಾಡೋ ಹರಿಯೇ. ಪಂಚೇಂದ್ರಿಯಗಳು ಸೆಳೆಯುತ್ತಿವೆ ನಮ್ಮನು, ಪಂಚತನ್ಮಾತ್ರಗಳು ಆಸೆ ತೋರಿಸುವವು. ಪಂಚೇಂದ್ರಿಯಗಳು ಸೆಳೆಯುತ್ತಿವೆ ನಮ್ಮನು, ಪಂಚತನ್ಮಾತ್ರಗಳು ಆಸೆ ತೋರಿಸುವವು. ಪಂಚಭೂತದಿ ಲೀನ ದೇಹವೆಂಬುದ ಮರೆಸಿ, ಪಂಚಭೂತದಿ ಲೀನ ದೇಹವೆಂಬುದ ಮರೆಸಿ ಸಂಚು ಮಾಡುವ ಮಾಯ ಪರದೆ ಸರಿಸಿ, ಸಂಚು ಮಾಡುವ ಮಾಯ ಪರದೆ ಸರಸಿ, ಸಂಚು ಮಾಡುವ ಮಾಯ ಪರದೆ ಸರಿಸಿ ಅಂತರಂಗವ ಶುದ್ಧ ಮಾಡೋ ಹರೇ, ಸಂತತ ನಿನ್ನಿರುವ ತೋರಿಸುತ್ತ ನಮಗೆ. ಮೋಹಜಾಲದ ಮೀನುಗಾರ ನೀನು, ಮೋಹಜಾಲದ ಮೀನುಗಾರ ನೀನೋ ಹರೇ, ಮೋಹದ ಬಲೆಯಲ್ಲಿ ನಮ್ಮ ಹಿಡಿವೆ. ಮೋಹಜಾಲದ ಮೀನುಗಾರ ನೀನೋ ಹರಿಯೇ, ಮೋಹದ ಬಲೆಯಲ್ಲಿ ನಮ್ಮ ಹಿಡಿವೆ. ಆಹಾ ಓಹೋ ಎಂದು ಸುಖದಲ್ಲಿ ಮೈ ಮರೆತು, ಆಹಾ ಓಹೋ ಎಂದು ಸುಖದಲ್ಲಿ ಮೈ ಮರೆತು, ಹಾಹಾಕಾರದಿ ದುಃಖದಲ್ಲಿ ಅಳದಂತೆ, ಹಾಹಾಕಾರದಿ ದುಃಖದಲ್ಲಿ ಅಳದಂತೆ ಅಂತರಂಗವ ಶುದ್ಧ ಮಾಡೋ ಹರೇ, ಸಂತತ ನಿನ್ನಿರುವ ತೋರಿಸುತ್ತ ನಮಗೆ. ಅಂತರಾತ್ಮನಾಗಿ ಒಳಗೆ ಅಡಗಿಕ ನಿನ್ನ, ಅಂತರಾತ್ಮನಾಗಿ ಒಳಗೆ ಅಡಗಿಕ ನಿನ್ನ ಅಂತರಂಗದಿಂದ ನೋಡುವಂತಾಗಲು, ಅಂತರಂಗದಿಂದ ನೋಡುವಂತಾಗಲು. ಸಂತತ ಏಳುವ ಷಡ್ವರ್ಗದ ಶಬ್ದ, ಸಂತತ ಏಳುವ ಷಡ್ವರ್ಗದ ಶಬ್ದ, ಶಾಂತ ಮಾಡಿ ಕಾಯುವ ಸಿರಿಹರಿಯೇ, ಶಾಂತ ಮಾಡಿ ಕಾಯುವ ಸಿರಿಹರಿಯೇ, ಶಾಂತ ಮಾಡಿ ಕಾಯುವ ಸಿರಿಹರಿಯೇ. ಅಂತರಂಗವ ಶುದ್ಧ ಮಾಡೋ ಹರೇ, ಅಂತರಂಗವ ಶುದ್ಧ ಮಾಡೋ ಹರೇ, ಅಂತರಂಗವ ಶುದ್ಧ ಮಾಡೋ ಹರೇ. ಸಂತತ ನಿನ್ನಿರುವ ತೋರಿಸುತ್ತ ನಮಗೆ, ಅಂತ್ಯವಿಲ್ಲದೆ ಬರುವ ಚಿಂತೆಗಳ ಅಲೆಗಳನ್ನು, ಅಂತ್ಯವಿಲ್ಲದೆ ಬರುವ ಚಿಂತೆಗಳ ಅಲೆಗಳನ್ನು ಅಂತ್ಯ ಮಾಡಿ ನಿಶ್ಚಿಂತೆ ಕೊಟ್ಟು, ಅಂತ್ಯ ಮಾಡಿ ನಿಶ್ಚಿಂತೆ ಕೊಟ್ಟು ಸ್ವಾಮಿ, ಅಂತ್ಯ ಮಾಡಿ ನಿಶ್ಚಿಂತೆ ಕೊಟ್ಟು. ಅಂತರಂಗವ ಶುದ್ಧ ಮಾಡೋ ಹರೇ, ಅಂತರಂಗವ ಶುದ್ಧ ಮಾಡೋ ಹರೇ, ಶುದ್ಧ ಮಾಡೋ ಹರಿಯೇ, ಶುದ್ಧ ಮಾಡೋ ಅಂತರಂಗವನೇ, ಶುದ್ಧ ಮಾಡೋ, ಶುದ್ಧ ಮಾಡೋ ಹರಿಯೇ, ಶುದ್ಧ ಮಾಡೋ ಅಂತರಂಗವನೇ, ಶುದ್ಧ ಮಾಡೋ, ಶುದ್ಧ ಮಾಡೋ ಸ್ವಾಮಿ, ಶುದ್ಧ ಮಾಡೋ ಹರಿಯ, ಶುದ್ಧ ಮಾಡೋ.
ಧನ್ಯವಾದಗಳು.